ಕನ್ನಡದ ಅನಂತ ಅನಂತ್ನಾಗರ್ ಅವ್ರ ಜೊತೆಯಲ್ಲಿ ಸುಮಾರು ನಾನು ಮಾಡಿರೋದ್ರಿಂದ ಪತ್ರದಿಂದ ನೋಡಿದ್ದೇನೆ ಈಗಾಗಲೇ ಸೋದರಿ ಅವರು ಹೇಳಿದಾಗೆ ಸಕಲ ಕಲಾ ವಲ್ಲಭ ಎಲ್ಲ ರಸಗಳನ್ನು ಹರಿದು ಕುಡಿದಿರತಕ್ಕಂಥವ್ರು ಸಹಜವಾದ ಅಭಿನಯವನ್ನು ಮಾಡಿರ್ತಕ್ಕ ಅದರೊಳಗಾಗಿ ಜನಸಾಮಾನ್ಯರ ಪಾತ್ರಗಳನ್ನ ಜೀವಂತವಾಗಿ ನಮ್ಮ ಮನೆಯಲ್ಲೇ ಏನು ಅನ್ನೋ ರೀತಿಯಲ್ಲಿ ಪಾತ್ರ ಮಾಡಿದ್ರು ಹಾಗಾಗಿ ಸಿಂಹಾಸನದಿಂದ ನಮ್ಮ ಮತ್ತು ರಘು ಅವರು ಕೂಡ ಆ ಸಿಂಹಾಸನ ಚಿತ್ರಕ್ಕೆ ಭಾಗಿಯಾಗಿದ್ರು ಹಾಗಾಗಿ ನಾವು ಮೂರು ಜನ ಇಲ್ಲಿಗೆ ಒಟ್ಟಿಗೆ ಬಂದಿದ್ವಿ ಅನಂತ ಅವರ ಬಗ್ಗೆ ಹೆಚ್ಚಿಗೆ ರಾಷ್ಟ್ರ ಮಟ್ಟದಲ್ಲಿ ಯಾವತ್ತೋ ಈ ಪ್ರಶಸ್ತಿ ಬರಬೇಕಾಗಿತ್ತು ತಡವಾಗಿ ಬಂದಿದೆಯಲ್ಲ ಆದ್ರೂ ಕೂಡ ಸಂತೋಷ ಪಡೋಣ ಜೋರಾದ ಚಪ್ಪಾಳೆ ಹೊಡೆದು ಯಾವತ್ತೋ ಬರಬೇಕಾಗಿತ್ತು ಹಾಗೆ ರಘು ಅವರು ಕೂಡ ಅವರು ಕೂಡ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ತರದಲ್ಲಿ ಬೇಕಾದಷ್ಟು ಕೆಲಸ ಎರಡು ಮೂರು ವಿಚಾರ ಹೇಳ್ತೀನಿ ನನಗೂ ಅನಂತ ಅವ್ರಿಗೂ ಬಹುತೇಕ ಸಾಮಾಜಿಕ ಸಿನಿಮಾಗಳಲ್ಲಿ ಹೆಚ್ಚು ಮಾಡಿದ್ದೀವಿ ಅದ್ರಿಗೂ ಜನಪ್ರಿಯ ಗಣೇಶನ ಮದುವೆ ಅಂತಕ್ಕಂಥದ್ದು ಇವತ್ತು ಯಾವುದೇ ದೇಶದಲ್ಲಿ ಹೋದ್ರು ಕೂಡ ನಮಗೆ ಆಗಿ ತೋರಿಸ್ತಾರೆ ನಿಮ್ದು ಅನಂತನಾಗ್ದು ರಮಣಮೂರ್ತಿ ನಾಯಿ ಮುಂಡೆದೆ ನೋಡಿ ಅಂತ ಅಂದ್ರೆ ಅಷ್ಟು ಒಟ್ಟಿಗೆ ಅದು ಆ ಗಣೇಶನ ಮದುವೆ ಗೌರಿ ಗಣೇಶ ಸಿನಿಮಾ ಜಗತ್ತಲ್ಲಿ ಆ ರೀತಿಯ ನೋಡಿ ನಮ್ಗೆ ಅವರಿಗೆ ಒಂದು ರೀತಿಯ ಸಂತೋಷ ಏನಂದ್ರೆ ಒಂದು ರೀತಿಯ ಪ್ರೋಟೋಕಾಲ್ ತರ ಸಿನಿಮಾ ತಂಗದಲ್ಲಿ ವಿಗ್ ಹಾಕೊಳ್ಳೇಬೇಕು ಮೀಸಲಿ ಇಟ್ಕೊಳ್ಳೇಬೇಕು ಸೈಡ್ ಆಗಿ ಇಟ್ಕೊಳ್ಳೇಬೇಕು ಇಂತಹ ಕಾಲಘಟ್ಟದಲ್ಲಿ ನಾವು ಎಂಟರ್ ಆದಾಗಲೂ ಕೂಡ ತೆಲುಗು ಇನ್ಫ್ಲುಯೆನ್ಸು ತಮಿಳು ಇನ್ಫ್ಲೂಸು ಅವರೂ ಆಗಲಿ ನಾನು ಅದನ್ನೆಲ್ಲ ಬಿಟ್ಟು ನ್ಯಾಚುರಲ್ ಆಗಿರೋಣ ಬಣ್ಣನೇ ಹಾಕಬೇಡಿ ನಾವು ಪಾತ್ರ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಗಣೇಶನಲ್ಲಿ ಇಬ್ಬರು ಬಣ್ಣನೂ ಹಾಕೊಂಡಿಲ್ಲ ಬಟ್ಟೆನೂ ನಂಗೆ ಒಂದೇ ಜೊತೆ ಅವ್ರಿಗೆ ಎರಡು ಜೊತೆ ಅಷ್ಟೇ ಎಲ್ಲೋ ಒಂದು ಕಡೆ ಆ ಪಾತ್ರಗಳು ಜನಕ್ಕೆ ಮುಟ್ತಾ ಬಂತು ಅನ್ನೋದು ಒಂದು ಸಿನಿಮಾದಲ್ಲಿ ಇದನ್ನು ನಾನು ಜಾಸ್ತಿ ಹೇಳೋದಿಲ್ಲ ಸಿಂಹಾಸನದಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೆ ಅವರು ಪತ್ರಕರ್ತರ ಪಾತ್ರ ಮಾಡಿದರು ಹಾಗೆ ರಾಜಕೀಯದಲ್ಲೂ ನೆಂಟು ಬಂತು ಹಾಗೆ ರಂಗಭೂಮಿಯಲ್ಲೂ ನೆಂಟಿತ್ತು ರಂಗಭೂಮಿಯಲ್ಲಿ ಕಲಾಕ್ಷೇತ್ರದಲ್ಲಿ ನಾವು ನಾಟಕ ಮಾಡುವಾಗ ಅವರೊಂದು ತಂಡದಲ್ಲಿ ಸಂಕೇತ ನಾಟಕಗಳು ಮಾಡ್ತಾ ಇದ್ರು ನಾವು ಇನ್ನೊಂದು ಕಡೆ ಕಲಾಗೆ ಮದುವೆ ಹಾಗಾಗಿ ನಟನೆ ಅಲ್ಲೂ ಕೂಡ ನಾಟಕಕ್ಕೆ ಆಗಬೇಕು ಹಾಗೆ ಸಿನಿಮಾಕ್ಕೆ ಆಗಬೇಕು ಹಾಗೆ ಮತ್ತು ಟಿ ವಿಗೆ ಆಗಬೇಕೋ ಹಾಗೆ ಮತ್ತು ರಾಜಕೀಯದ ಚಿಂತನೆಯನ್ನು ಯಾರೋ ಹಾಗೆ ಬದಲಾಯಿಸ್ಕೊಳ್ತಕ್ಕಂಥ ಸಾಮರ್ಥ್ಯದ ರಾಜ್ಕುಮಾರ್ ಹೇಳ್ತಾರೆ ರಾಜ್ಕುಮಾರ್ ಅವರ ಜೊತೆ ಜೊತೆಯಲ್ಲಿ ಅವರನ್ನ ನಾವು ಹೋಲಿಸ್ಬೋದು ಬರೀ ರಾಜ್ಯದಲ್ಲ ರಾಷ್ಟ್ರದಲ್ಲಿ ವಿಶ್ವವಿಖ್ಯಾತ ನಟ ಅಂತ ಮಾತನ್ನ ನನಗೂ ಅವರು ರಾಜಕೀಯದಲ್ಲಿ ಚುನಾವಣೆಗೆ ನಿಲ್ಲಬೇಕಾಗಿ ಬಂತು ಪಕ್ಷಗಳು ಬೇರೆ ಬೇರೆ ಒಟ್ಟಿಗೆ ಒಟ್ಟಿಗೆ ಇತ್ತು ನಾನು ಅನಂತ್ನಾಗೂ ಅವ್ರ ಬ್ರದರ್ ಎಲ್ಲ ಜನತಾ ಪಾರ್ಟಿ ರಾಮಕೃಷ್ಣ ಹೆಡ್ಡಿ ಅವ್ರ ಜೊತೆ ಪ್ರಚಾರಕ್ಕೆ ಹೋಗ್ತಿದ್ದವರಿಗೆ ಯಾವ್ಯಾವ ಕಾರಣಕ್ಕೆ ಯಾವ್ಯಾವ್ದೋ ಪಾರ್ಟ್ ಈ ಮಲ್ಲೇಶ್ವರದಲ್ಲಿ ಅವ್ರ ಜೊತೆ ನಾನು ಫೈಟ್ ಮಾಡಬೇಕಾಗಿ ಬಂತು ಅಲ್ಲಿ ಅವರು ನನ್ನನ್ನು ಸೋಲಿಸಿ ಗೆದ್ರು ಮಂತ್ರಿ ಆದ್ರು ನನಗ್ ಸಂತೋಷ ಅಲ್ಲ ನಾನು ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದೆ ಮುಖ್ಯಮಂತ್ರಿ ಪಟ್ಟ ಕಿತ್ಕೊಳ್ಳಿಲ್ವಲ್ಲ ಅಂತ ಒಂದು ಸಂತೋಷ ದುರಾಸ್ ಬಲವಂತಕ್ಕೆ ಮತ್ತೊಂದು ಕಡೆ ಈ ಚುನಾವಣೆ ನಿಲ್ಬೇಕ ಅವ್ರ ಮೇಲೆ ಚಾಮರಾಜ ಎಸ್ ಎಂ ಕೃಷ್ಣ ಅಂತ ದಿಗ್ಗಜ ಮುಖ್ಯಮಂತ್ರಿಗೆ ನಾನು ನಿಂತೆ ಅವರು ನಿಂತೆ ಇಬ್ರು ಮಾತಾಡ್ಕೊಂಡು ಸೋತು ಅವ್ರಿಗೆಲ್ಲಿ ಮುಖ್ಯಮಂತ್ರಿ ಎಲ್ಲಾದ್ರೂ ಉಂಟೆ ಮುಖ್ಯಮಂತ್ರಿ ಆಮೇಲೆ ಕಾಫಿ ಕುಡ್ಕೊಂಡೇ ಕಾಣ್ತಿದ್ದು ಯಾರದೋ ಮನೇಲಿ ನಡೆದಂತ ಘಟನೆ ಇವೆಲ್ಲ ನೆನೆಸ್ಕೊಂಡಾಗ ಎಲ್ಲಿಗೆ ಹೇಗೆ ಹೋಗ್ತೀವಿ ಅಂತಕ್ಕಂಥದ್ದು ಬಹಳ ಸಂತೋಷ ಒಂದು ಸಣ್ಣ ಗಂಟೆ ಹೇಳ್ಲೇಬೇಕು ಅದು ಇದು ಇಷ್ಟು ತಿಳಿದು ಸತ್ಯ ಹೀಗೆ ಈ ಇವರಲ್ಲಿ ಹೇಗೆ ಅಂದ್ರೆ ಇಷ್ಟ ಇಲ್ ಹೇಳಿದ್ರೆ ಪಾತ್ರ ಮಾಡ್ಬೇಕಾದ್ರೆ ಬಹಳ ದ್ವೇಷ ಮಾಡೋದು ಚಿತ್ ಪಾಡ್ಕೊಳ್ಳೋದು ಚಲನಚಿತ್ರ ಸಾಗರ ಅಂತ ವಿಜಯಾರೆಡ್ಡಿ ಒಂದು ಪಿಕ್ಚರ್ ಜ್ಞಾಪಕ ಇರ್ಬೇಕು ನಿಮಗೆ ಈ ವೀರೋ ನಾನು ವಿಲನ್ ಸುಂದರ್ ರಾಜ್ ವಿಲನ್ ನಾನು ಮೇನ್ ವಿಲನ್ನು ಅವರು ಇನ್ನೊಬ್ಬ ಅಲ್ಲಿ ಒಂದ್ಸರಿ ಶೂಟಿಂಗ್ ಓದೋ ಈ ಕಟ್ಲಿ ಕುರ್ ನಾನು ಹೋಗ್ಬಿಟ್ಟು ಕೂತ್ಕೊಂಡು ಮೇಕಪ್ ಮಾಡ್ಕೊತು ಸುಂದರ್ ಮಾಡ್ಕೊಂಡಿದ್ದ ಇವ್ರು ಬಂದ್ರು ಕಾರ ಕ್ರಿಯೇಟ್ ಕಾರ್ ಇರ್ತಾವ ನಿಮ್ಮ ಹತ್ರ ಕಾರ ಬಂದ್ರು ಚಂದ್ರು ಮೇಕಪ್ ಆಗೋಯ್ತು ಆಯ್ತು ಆಯ್ತು ಈಗ ಏನಂತ ಹೇಳಿದ್ರು ಫೈಟಿಂಗ್ ಅಂತ ಹೇಳಿದ್ರು ಯಾರೇ ನನಗೆ ನಿಮ್ಗೆ ಪಿಚರ್ ಓಡ್ಬೇಕಂತ ಕೇಳಿದ್ದು ನನಗೆ ನಿಮ್ಗೆ ಅಂದ್ರೆ ನನಗೆ ಸರ್ ನಿಮಗೆ ಮತ್ತೆ ಸುಂದರ ಏನಾದ್ರು ಅನಂತ ಆಗು ಮುಖ್ಯಮಂತ್ರಿ ಜನರು ಫೈಟ್ ಜನ ನಗ್ತಾರ ಆಸೆ ಆಗ್ತದೆ ಸುಮ್ಮನೆ ಚೆನ್ನಾಗಿರೋದಿಲ್ಲ ಸ್ವಲ್ಪ ಹೋಗ್ತೀರಿ ಅಂತ ಸಿಗರೇಟ್ ಸೇತ್ಕೊಂಡು ಇವಾಗ ಹೇಳೋದು ಬೇಡ ನಾನು ಸೆದ್ದಿದ್ದೆ ಆಗ ಮತ್ತೆ ಬಾಯಿಲಿ ಯಾರು ಸ್ಟಂಟ್ ಇಟ್ಟು ಸ್ಟಂಟ್ ಶಿವಯ್ಯ ಅಂತ ಅವ್ರಿಗೆ ಇಪ್ಪಡಿ ಹೊಡಿ ಅಪ್ಪಡಿ ಹೊಡಿ ಅಂತ ಅವ್ರ ವಿಚಿತ್ರವಾದ ಧ್ವನಿ ನಗು ಗೊತ್ತಿರ್ತದೆ ಧ್ವನಿ ಇದು ಏಳೋ ಮಾತುಗಿಂತ ಕಿರ್ಚಿಲೆ ಜಾಸ್ತಿ ಇರ್ತೀವಿ ನಮ್ಮಿಬ್ ಆಗದೆ ಇರೋ ಕೆಲಸ ಫೈಟಿಂಗ್ ಎಷ್ಟು ಮಾತು ಕೊಟ್ಟರು ಮಾತಾಡ್ತೀವಿ ಅವರು ನಾವು ಅಭಿನಯ ಮಾಡ್ಬೋದು ಏನು ಮಾಡಿ ನನ್ಗೆ ಗೊತ್ತಿಲ್ಲ ಇವ್ರು ಕರೆದ್ರು ಮೇಕಪ್ ಹೋಗ್ಲಿಲ್ಲ ಬನ್ನಿ ಬನ್ನಿ ಇನ್ನು ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಲೊಕೇಶನ್ ಹೋಗಿದ್ರು ಕೆರೆ ಏರಿ ಮೇಲೆ ನನಗೂ ಅವ್ರಿಗೆ ಫೈಟೋಗು ಅವ್ರು ನನ್ನ ಹೊಡಿತಾರೆ ನೀನೇ ಬಿಡಬೇಕು ಅವರು ಬಿಡ್ತಾರೆ ಅಲ್ಲಿ ಫೈಟು

ೂ ಹೇಳಕ್ ಹೋಗಿ ರಬ್ಬರ್ ಆಮೇಲೆ ಕೊಟ್ಟರು ಕುಡ್ಕೊಂಡು ಇಬ್ರು ಡ್ರೈವ್ರು ಅಲ್ರಿ ಕ್ಯಾನ್ಸಲ್ ಮಾಡಿದ್ರೆ ಓಡುತ್ತಿದ್ರೆ ಆಗಲ್ಲ ಬನ್ನಿ ನೀವು ಹೇಳ್ತೀನಿ ಅವಾಗ ಇವೆಲ್ಲ ಫೋನ್ಗಳೆಲ್ಲ ಇರ್ಲಿಲ್ಲ ನಮ್ಗೆ ಎಲ್ಲಿ ಕರ್ಕೊಂಡು ನಮ್ಮನೆಗೂ ಕರ್ಕೊಂಡು ಹೋಗಿಲ್ಲ ಅವ್ರ ಮನೆಗೂ ಕರ್ಕೊಂಡೋಗಿಲ್ಲ ಮಲೇಶ್ವರದಲ್ಲೂ ಮನೆ ಇತ್ತು ಅಸುಖುದು ಅಲ್ಲಿ ಬಾರಿ ತಿರ್ಗಾ ಕರ್ಕೊಂಡೋಗಿ ಮತ್ತೊಂದು ಎರಡು ಬೇಕು ಯಾಕೆ ಅಂದ್ರೆ ಮನೆಗ್ ಹುಡಿಕೊಂಬಂದ್ಬಿಡ್ತಾರೆ ಹೋಗೋದ್ ಬೇಡ ಇಬ್ಬರು ಇಲ್ಲಿ ಸಂಜೆವರೆಗೂ ಒಂದ್ ವ್ಯವಹಾರ ಮಾಡ್ಕೊಂಡು ಆಮೇಲೆ ಹೋಗೋಣ ರಾತ್ರಿ ಬಂದ್ರೆ ಬೆಳಿಗ್ಗೆ ಶೂಟಿಂಗ್ ಕಿಟ್ಸ್ಕೊಳ್ಳೋಣ ಫೈಟಿಂಗ್ ಕ್ಯಾನ್ಸಲ್ ಮಾಡೋಣ ಮುಖ್ಯತ್ವ ಜಾಸ್ತಿ ಹೇಳದಪ್ಪ ಆ ರಾತ್ರಿ ನಾಲ್ಕು ಆದ್ಮೇಲೆ ಇನ್ನೇನು ಫೈಟಿಂಗ್ ಮಾಡೋದು ಯಾಕೆ ಫೈಟಿಂಗ್ ಮಾಡ್ಬೇಕು ಮೇಲೆ ತಿಳಿದ್ ನನ್ನೂ ಮನೆಗ್ ಕರ್ಕೊಂಡು ಹೋಗ್ಬಿಟ್ಟು ಅವರು ಹೋಗಿ ಆಮೇಲೆ ಬುದ್ಧವಾದ ಹೇಳೋದು ಎಲ್ಲಾ ಕಡೆ ಹಿಂಗೆ ಏನೇನು ಒಪ್ಕೋಬೇಡಿ ಮೈಕೈ ಏನಾಗಬೇಕು ಫೈಟಿಂಗ್ ನಾನು ಹಾಡಿಗೆ ಒಪ್ಪ ಮರ ಸುತ್ಕೊಂಡಿಗೆ ಬಂದ್ಬಿಡ್ತೀನಿ ತಗೋತಾರೆ ಅಭಿನಯದಲ್ಲಿ ಎಷ್ಟು ಮಟ್ಟಿನ ಶಕ್ತಿ ಇದೆ ಆ ದೃಷ್ಟಿಯಿಂದ ಅದನ್ನು ನಾನು ಹೇಳಬೇಕು ನಾವು ಇವತ್ತು ಕೂಡ ಚುನಾವಣೆಯಲ್ಲಿ ನಿಲ್ದೇ ಇರಲಿ ಒಬ್ಬರು ಬರ್ಬೇಕು ಎರಡೂ ಚುನಾವಣೆಯಲ್ಲಿ ಈ ರೀತಿಯ ಕ್ಯಾನ್ವಾಸ್ ಆಗಿದೆ ಇವತ್ತು ಹೇಳ್ಕೊಬೋದು ಅದಾದ್ಮೇಲೆ ರಘು ಅವ್ರ ಬಗ್ಗೆ ನಾನೇನು ಹೇಳೋಲ್ಲ ಎಲ್ಲೆಲ್ಲೋ ಆಡಿಸಿ ಏನೇನೋ ಮಾಡಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಮಂಡಿ ನೋವಂತೆ ಹಾಗಾಗಿ ಕೆಲವು ವಿಚಾರ ಬಿಟ್ಟಿದ್ದಾರೆ ಆ ದೃಷ್ಟಿಯಿಂದ ಅಂದ್ರೆ ಓಡಾಡೋದು ಕಡಿಮೆ ಮಾಡಿದ್ದಾರೆ ಮಂಡಿ ನೋವು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಆಯುರ್ವಾರ ಭಾಗ್ಯ ಇಬ್ರಿಗೂ ಕೊಡ್ಲಿ ಜೊತೆ ನಮಗೂ ಕೊಡ್ಲಿ ಮತ್ತೆ ನಮಗೂ ಪದ್ಮ ಉಷ್ಣ ಬರತಕ್ಕ ನೀವು ಇರಿಂದ ಎಂತದ್ ಉಷ್ಣ ಬರ್ಲಿ ಬಂದ್ರೆ ನೀವೇ ಕೊಟ್ಬಿಡಿ ನಾನು ಅದು ಎಸ್ಕೊಂಡು ಹೋಗ್ತೀನಿ ಎಲ್ಲರಿಗೂ ವರ್ಷಿ ನಾನು